ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ninadena ಮುಂದಿನ ಭಾಗದಲ್ಲಿ ವೇದ ಅವರ ಕೆನ್ನೆಗೆ ಉಮಾ ಅವರು ಟಪಾರ್ ಅಂತ ಹೊಡೆದಿರ್ತಾರೆ. ವೇದ ಅಳ್ತಾ ನಿಂತ್ಕೊಂಡಿರ್ತಾರೆ. ವಿಕ್ರಮ್ ಅವರು ಮನೆಗೆ ಬಂದು ವೇದ ಹಚ್ಚಿರೋ ಔಷಧಿಯನ್ನು, ಮೈಗೆ ಹಚ್ಚಿರೋ ಔಷಧಿ ಬಗ್ಗೆ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಒಂದೇ ಸರಿ ಎದ್ದು ಇಲ್ಲಿ ವಿಕ್ರಮ್ ನೆನಪು ಮಾಡ್ಕೊಳ್ತಾ ಇರುವಾಗ ಅಲ್ಲಿ ವೇದ ಅಳ್ತಾ ಇರ್ತಾಳೆ. ಯಾಕಂದರೆ ಉಮಾ ಅವರು ಎಲ್ಲ ಫಂಕ್ಷನಲ್ಲಿ ಬಂದಿರುವಂತಹ ಜನರ ಮಧ್ಯೆನೇ ಕೆನ್ನೆಗೆ ಹೊಡೆದಿರ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂತ ಅಂದರೆ, ಪ್ರಣಯ್ ನಾನು ನಮ್ಮ ಅಪ್ಪ ಅಮ್ಮರದು ನಮ್ಮ ಫ್ಯಾಮಿಲಿಯದ್ದು ಹಳೆ ಫೋಟೋನ ನನ್ನ ಹತ್ರ ಇದೆ, ಎಲ್ಲರೂ ನಿಂತ್ಕೊಳ್ಳಿ ನಾನು ತೋರಿಸ್ತೀನಿ ಅಂತ ಟಿವಿಯಲ್ಲಿ ಫೋಟೋಸನ್ನು ಹಾಕಿ ತೋರಿಸ್ತಾ ಇರ್ತಾನೆ. ಅಷ್ಟೊತ್ತಿಗೆ ಆ ವಿಕ್ರಮ್ ಅವರಿಗೆ ಮುತ್ತು ಕೊಡ್ತಾ ಇರುವ ರೀತಿಯಲ್ಲಿ ಫೋಟೋ ತೆಗೆದಿರ್ತಾಳೆ ದೇವಿಕಾ. ಆ ದೇವಿಕಾ ತೆಗೆದಿರೋದನ್ನು ಆ ಟಿವಿಯಲ್ಲಿ ಹಾಕಿಬಿಡ್ತಾರೆ. ಹಾಕಿದಾಗ ಏನು ಪ್ರಣಯ್ ಅಂದಾಗ ಗೊತ್ತಿಲ್ಲ ಅಂತ ಪ್ರಣಯ್ ಹೇಳ್ತಾನೆ. ದೇವಿಕಾ ಅವರು ಆ ವಿಡಿಯೋನ ಫೋಟೋಸನ್ನು ತೆಗೆದಿರ್ತಾರೆ. ಇದನ್ನು ಐಶ್ವರ್ಯಗೆ ಹೋಗಿ ಹೇಳಿರ್ತಾಳೆ, ಏ ಐಶು, ನಿಂಗೆ ಮೊಬೈಲ್ ಬಗ್ಗೆ ಭಾಳ ಗೊತ್ತುಂಟಲ್ಲೇ, ಈ ಫೋಟೋನ ಆ ಟಿವಿಲಿ ಬರೋ ರೀತಿ ಒಂದು ಮಾಡಿ ಅಂತ ಹೇಳಿ ಆ ಐಶ್ವರ್ಯಗೆ ತನ್ನ ಮಗಳಿಗೆ ಹೇಳಿರ್ತಾಳೆ. ಹೇಳಿದಾಗ ಆ ಫೋಟೋಸ್ ಬಂದಾಗ, ಹೇಯ್ ಏನೇ ಇದು, ಏನೇ ಇದು ಕರ್ಮದವಳೆ ಅಂತ ದೇವಿಕಾ ಅವರು ತನಗೆ ಗೊತ್ತಿಲ್ಲ ಆ ರೀತಿ ಹೇಳ್ತಾ ಇರ್ತಾಳೆ. ಯಾಕಂದರೆ ತಾನು ಫೋಟೋನೇ ತೆಗೆದಿಲ್ಲ, ಆ ರೀತಿ ಮಾತಾಡ್ತಾ ಇರ್ತಾಳೆ. ನೋಡಿ, ಇಲ್ಲೆಲ್ಲ ಇಷ್ಟೆಲ್ಲ ಜನ ಬಂದಿದ್ದೀರಾ, ಈ ಜನರ ಮುಂದೆ ಯಾವ ರೀತಿ ನಡೀತಾ ಇದೆ, ಅಯ್ಯೋ ಈ ತಪ್ಪನ್ನು ಕೇಳೋರು ಯಾರೂ ಇಲ್ವೇ ಇಲ್ಲಿ, ಯಾರೂ ಇಲ್ವೇ, ಈ ದೇವಿಕನ್ ಬಿಟ್ಟು ತಪ್ಪನ್ನು ತಪ್ಪು ಅಂತ ಹೇಳೋರು ಯಾರೂ ಇಲ್ವೇ ಇಲ್ಲಿ ಅಂತ ಹೇಳ್ತಾರೆ. ಏ ಐಶು ಬಾರೆ, ಮುಗೀತೆ ನಿಂದು ಕಂಕಣ ಭಾಗ್ಯ ಮುಗೀತೆ, ಇನ್ನು ನಿನ್ನ ಮದುವೆ ಆಗೋರು ಯಾರೇ ಐಶು, ನಿನ್ನ ಮದುವೆ ಆಗೋರು ಯಾರೇ ಅಂತ ದೇವಿಕಾ ಅವರು ಅಳ್ತಾ ಇರ್ತಾರೆ. ಅಳ್ತಾ ಇರ್ತಾರೆ ಅಂದರೆ ನಾಟಕ ಮಾಡ್ತಾ ಇರ್ತಾಳೆ ಅವಳು ಬೇಕು ಅಂತಾನೆ. ಪ್ರಣಯ್ಗೆ ಕೇಳ್ತಾನೆ, ಅಪ್ಪ ಇದು ನಾ ತೆಗ್ದಿರೋದಲ್ಲ, ನನ್ನ ಮೊಬೈಲಲ್ಲಿ ಇಲ್ಲ ಅಪ್ಪ ಅಂತ ಹೇಳ್ತಾರೆ. ಅವಾಗ ಉಮಾ ಅವರು ಸಿಟ್ಟು ಬಂದು ಎದ್ದು, ಏಯ್ ಏನೇ ಇದು ಅಂತ ಕೇಳ್ತಾರೆ. ಇದು ಸತ್ಯನಾ ಸತ್ಯನಾ ಅಂತ ಹೇಳ್ತಾರೆ. ಹಾಂ ಹೌದು, ರೂಮಿಗೆ ಬಂದಿದ್ದು ಕರೆ, ನಾ ಇದ್ದಿದ್ದು ಕರೆ ಅಂತ ಹೇಳಿದಾಗ ಅವರು ಕೆನ್ನೆಗೆ ಹೊಡೆದು ಅಲ್ಲಿಂದ ಹೊರಟೋಗ್ತಾರೆ. ಅಯ್ಯೋ ಇಲ್ಲಿ ಏ ಕರ್ಮದವಳೆ, ನಾನೇ ನಿಮ್ಮ ಅಮ್ಮ ಆಗಿದ್ದರೆ ನಾನು ಈ ಜೀವಂತವಾಗಿರಲಾಗಿತ್ತು, ನೇಣು ಹಾಕ್ಕೊಂಡು ಸತ್ತೋಗ್ಬಿಡ್ತಿದ್ದೆ ಅಂತ ದೇವಿಕಾ ಅವರು ಉಮಾ ಅವರ ಎದುರುಗಡೆ ಹೇಳಿದಾಗ ಉಮಾ ಅವರು ಹೋಗಿ ರೂಮಲ್ಲಿ ಬಾಗಿಲು ಹಾಕ್ಕೊಳ್ತಾರೆ. ಅಮ್ಮ ಅಮ್ಮ ಬಾಗಿಲು ತೆಗಿಯಮ್ಮ, ಬಾಗಿಲು ತೆಗಿಯಮ್ಮ, ಮಾತಾಡೋಣ. ಅಯ್ಯೋ ಏ ಬಾಗಿಲು ತೆಗಿ, ಯಾಕೆ ಬಾಗಿಲು ಹಾಕ್ಕೊಂಡಿದ್ದೆ ನೀನು ಅಂತ ಅವರು ಪ್ರಕಾಶ್ ಅವರು ಹೇಳ್ತಾ ಇರ್ತಾರೆ. ದೇವಿಕಾ ಅವರು, ಹಾಂ ಈ ವರ್ಷದಲ್ಲಿ ಒಂದು ವಿಕೆಟು ಹೋಗುತ್ತೆ, ಈ ಎಲ್ಲೆಲ್ಲರೂ ಒಂದು ಕೂಸು ಅಳೋ ರೀತಿ ಉಮಾ ಆಗಿ ಬರ್ಬೋದು, ಈಗ ಒಂದು ವಿಕೆಟ್ ಹೋಗ್ತದೆ ಅಂತ ಹೇಳಿದಾಗ ಅವರು ಬಾಗಿಲ ತಟ್ತಾ ಇದ್ದಾಗ ಬಾಗಿಲವನ್ನು ತೆಗಿತಾರೆ. ಏಯ್ ನನಗೆಲ್ಲ ನೀ ಹೇಳೋದು ಬೇಡ ಕಣೆ, ನನಗೆ ಹೇಳೋದು ಬೇಡ, ನೀನೇ ಹೇಳ್ದಿಯಲ್ಲ ಈ ರೂಮಲ್ಲಿ ಇದ್ದಿದ್ದು ಕರೆ, ಅವ್ರು ಬಂದಿದ್ದು ಕರೆ ಅಂತ ಹೇಳಿದಾಗ, ಯಾರ ಬಾಯಿ ಮುಚ್ಚಿಸೋದಕ್ಕೆ ಈ ಸುಳ್ಳನ್ನು ಹೇಗೆ ಸತ್ಯ ಮಾಡ್ತೀಯ ನೀನು ಹಾಂ ಅಂತ ಉಮಾ ಅವರು ಹೇಳ್ತಾ ಇರ್ತಾರೆ. ಏ ಯಾಕೆ ಯಾಕೆ ಉಮಾ ಆ ರೀತಿ ಮಾಡ್ತಾ ಇದ್ದೀಯ ನೀನು ಅಂತ ಹೇಳ್ತಾರೆ. ಏ ಕರ್ಮದವಳೆ, ನೋಡಿ ಇಷ್ಟೆಲ್ಲ ಆಗಿದ್ದು ನಿನ್ನಿಂದನೇ, ಕರೆಂಟ್ ಹೋಯ್ತು ಕರೆಂಟ್ ಹೋಯ್ತು ಅಂತ ಹೇಳ್ತಿದ್ಯಲ್ಲೇ, ನೀನೇ ತೆಗ್ಸಿದ್ದೀಯೇನೆ ಅಂತ ದೇವಿಕಾ ಅವರು ಹೇಳ್ತಾರೆ. ಏಯ್ ಮೊದಲು ಇಲ್ಲಿಂದ ಹೊರಟೋಗು ನೀನು, ಹೊರಟೋಗು ಅಂತ ಹೇಳಿದಾಗ ಉಮಾ ಅವರು ಹೇಳಿದಾಗ ಹೋಗ್ತಾಳೆ ವೇದ, ಅಲ್ಲಿಂದ ಹೊರಟೋಗ್ತಾಳೆ. ವಿಕ್ರಮ್ ಮನೆಯಲ್ಲಿ ಡ್ರಿಂಕ್ಸ್ ಮಾಡ್ತಾ ಇರ್ತಾನೆ. ಅಣ್ಣ ಸಾಕು ಬಿಡೋಣ ಸಾಕು ಬಿಡೋಣ ಅಂತ ಬಾಟ್ಲನ್ನು ಇಸ್ಕೊಂಡ್ರು ಬಿಡ್ತಾ ಇರಲ್ಲ. ಏ ವಿಕ್ರಮ್ ಏನಾಯ್ತು ಏನ ಚಿಕ್ಕ ಮಕ್ಕಳಿಗೆ ಹಾಂ ಅಂತ ವೀರಾನು ಹೇಳ್ತಾನೆ. ಹೇಳಿದಾಗ ಇಲ್ಲ, ನಾನು ಮಾತ್ರ ಅವನನ್ನು ಸುಮ್ಮನೆ ಬಿಡಲ್ಲ, ನನ್ನನ್ನು ಪರ್ಸ್ನಲ್ ಟಾರ್ಗೆಟ್ ಮಾಡಿದಾನಲ್ಲ ಅವನು, ವೇದಾನ ಮುಂದಿಟ್ಕೊಂಡು ಟಾರ್ಗೆಟ್ ಮಾಡಿದಾನಣ್ಣ ಅಂತ ವಿಕ್ರಮ್ನ ತಮ್ಮ ಹೇಳ್ತಾನೆ. ಅವಾಗ ಇಲ್ಲ, ಈ ಪೊಲೀಸನ್ನು ಎದುರು ಹಾಕೊಳ್ತೀಯೇನೋ ನೀನು, ಒಂದು ಪೊಲೀಸನ್ನು ಎದುರು ಹಾಕ್ಕೊಂಡ್ರೆ ಕರ್ನಾಟಕದಲ್ಲಿರೋ ಎಲ್ಲ ಸ್ಟೇಷನ್ಗಳು ಬಂದಿರುತ್ತವೆ ಪೊಲೀಸ್ ಸ್ಟೇಷನ್ ಅಂತ ಹೇಳಿದಾಗ ಬರಲಿ, ಎಲ್ಲ ಸ್ಟೇಷನ್ಗಳು ಬರಲಿ, ಅವರು ನಂಬರ್ ಹೇಳ್ತಾರೆ ಇಷ್ಟು ಸ್ಟೇಷನ್ ಬರ್ತವೆ ಅಂತ. ಹಾಂ ಆಯಿತು ಬರಲಿ, ನಾನು ಈ ವಿಕ್ರಮ್ ಯಾವಾಗಲೂ ಚಿರಂಜೀವಿ ಅಲ್ಲ, ಒಂದಲ್ಲ ಒಂದಿನ ಸಾಯಲೇಬೇಕು, ಸಾಯೋಕ್ಕಿಂತ ಮುಂಚೆ ಏನು ಮಾಡ್ತೇನೋ ನನಗೆ ಗೊತ್ತಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ವಿಶ್ವ ಬರ್ತಾನೆ, ಕುಂಡ್ಕೊಂಡು ಬರ್ತಾನೆ, ಕುಡ್ಕೊಂಡು ಹೆಂಡ ಕುಡ್ಕೊಂಡು ಬರ್ತಾನೆ. ಹೇ ವಿಶ್ವ, ಯಾಕೋ ಕುಡ್ಕೊಂಡು ಬಂದಿದ್ದೀಯೇನೋ ನೀನು ಅಂತ ಹೇಳ್ತಾನೆ. ನಾನು ದೇಶ ಕಾಯೋ ಸೈನಿಕ, ಈ ಸಮಾಜ ಕಾಯೋ ಪೊಲೀಸ್ ಆಗ್ತೀಯ ಅಂತ ನಾನು ತುಂಬ ಆಸೆ ಇಟ್ಕೊಂಡು ಬೆಳೆಸಿದ್ರೆ ಏನೋ ಇದು ಏನೋ ಇದು ಅಂತ ಅವ್ರು ವಿಶ್ವ ಅವರ ತಾಯಿ ಕೇಳ್ತಾ ಇರ್ತಾರೆ. ಇಲ್ಲಮ್ಮ, ಸೋತೋಗ್ಬಿಟ್ಟೆ, ಈ ಸಮಾಜದ ಮುಂದೆ ನಾನು ಸೋತೋಗ್ಬಿಟ್ಟೆ. ನನ್ನ ಮುಂದೆನೇ ಆ ರೌಡಿ ಬಂದು ಆ ಪೊಲೀಸನ್ನೇ ದಗ ದಗ ಉರಿಸ್ತೀನಿ, ಸ್ಟೇಷನ್ನನ್ನೇ ಪೊಲೀಸ್ ಸ್ಟೇಷನ್ನೇ ದಗ ದಗ ಉರಿಸ್ತೀನಿ ಅಂದರು ನನ್ನ ಹತ್ರ ಏನು ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲಮ್ಮ, ಏನು ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ ಅಂತ ಹೇಳ್ತಾರೆ ವಿಶ್ವ ಅವರು. ಏಯ್, ಧರ್ಮ ಅಧರ್ಮ ಒಂದೇ ಹತ್ರ ಇದ್ದಾಗ ಗೆಲ್ಲೋದು ಧರ್ಮನೇ ಕಣೋ, ನೀ ಯಾಕೋ ಇಷ್ಟು ಬೇಜಾರಾಗಿದೆಯಾ, ಇನ್ನು ಮುಂದೆ ಕುಡಿಯಲ್ಲ ಅಂತ ನನ್ನ ಮೇಲೆ ತಲೆ ಇಟ್ಟು ಪ್ರಮಾಣ ಮಾಡು ಅಂತ ಹೇಳ್ತಾರೆ. ಆಯ್ತಮ್ಮ ಅಂತ ಹೇಳ್ತಾರೆ. ವೇದ ಅಲ್ಲಿಂದ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಅಮ್ಮ ಎಲ್ಲರ ಮುಂದೆನೂ ಕೆನ್ನೆಗೆ ಹೊಡೆದಿರೋದನ್ನು ನೆನಪು ಮಾಡ್ಕೊಳ್ತಾ ಇರ್ತಾರೆ. ಆಮೇಲೆ ದೇವಿಕಾ ಅವರು ಹೇಳಿರ್ತಾರೆ, ಏ ಉಮಾ, ನೀ ಏನಾದರೂ ನಾನೇನಾದರೂ ಅವಳ ತಾಯಿ ಆಗಿದ್ದರೆ ನಾನು ನೇಣು ಹಾಕ್ಕೊಂಡು ಸತ್ತೋಗ್ಬಿಡ್ತಿದ್ದೆ ಕಣೆ ಅಂತ ಹೇಳಿದ್ದನ್ನು ವೇದ ಅವರು ನೆನಪು ಮಾಡ್ಕೊಳ್ತಾ ಇರ್ತಾರೆ ಕುತ್ಕೊಂಡು. ಅಲ್ಲಿಗೆ ಆ ಕುತ್ಕೊಂಡಲ್ಲಿ ಸೌಂದರ್ಯ ಅವರು ಬರ್ತಾರೆ. ಸೌಂದರ್ಯ ಅವರು ಬಂದು, ಏ ವೇದ, ಯಾಕೆ ಯಾಕೆ ಇಷ್ಟೊಂದು ಹೇಳ್ತಾ ಇದೆಯಾ, ಅವರು ನಿಮ್ಮ ಅಪ್ಪ ಅಮ್ಮ ಕಣೆ, ಅವರಿಗೆ ಹೊಡೆಯೋ ಎಲ್ಲ ಅಧಿಕಾರನೂ ಇದೆ. ಇಲ್ಲ ಅಕ್ಕ, ಇಲ್ಲ, ನನಗೆ ಇಷ್ಟು ದಿನ ಆದರೂ ಒಂದು ಸಾರಿನೂ ಕೈ ಮಾಡಿರಲಿಲ್ಲ ಅಮ್ಮ, ಹೊಡೆದ್ಬಿಟ್ರಲ್ಲ ಅಂತ ಹೇಳ್ತಾರೆ. ಏ ಏನೂ ಆಗಲ್ಲ ಸುಮ್ಮನಿರೆ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.